Hi everyone, welcome back to Chaandu Nandu Vlogs. ನಮ್ಮ ಲಾಸ್ಟ್ ವೀಡಿಯೋಸ್ ಎಲ್ಲ ನೋಡಿ, ನನ್ನ ಬೇಬಿ skincare ಪ್ರಾಡಕ್ಟ್ಸ್ ಕೂಡ ಹಾಕಿದ್ದೀನಿ. ಸೊ ಅದೆಲ್ಲ ನೋಡಿ ನಮ್ಮ ವೀಡಿಯೋಸ್ಗೆ subscribe ಆಗಿ, ನಮ್ಮ ಚಾನಲ್ಗೆ ಬಂದು subscribe ಆಗುವಂಥ ಎಲ್ಲರಿಗೂ thank you so much. ಹಾಗೆ ನಿಮಗೆ ನಮ್ಮ ವೀಡಿಯೋಸ್ ಇಷ್ಟ ಆದಲ್ಲಿ ಪ್ಲೀಸ್ ಕಮೆಂಟಲ್ಲಿ ಒಂದು ಹಾರ್ಟ್ ಆರ್ ಎಲ್ಸ್ ಓಕೆ ಕೊಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನು ಈ ವಿಡಿಯೋದಲ್ಲಿ ಏನು ತಿಳಿಸ್ಕೊಡೋಣ ಅಂತ ಇದ್ದೀನಿ ಅಂದರೆ, ನಮ್ಮ ಹುಡುಗಿಯರು ಅಂದರೆ ಗರ್ಲ್ಸಿಗೆ ಏನು ಇಂಪಾರ್ಟೆಂಟ್ ಥಿಂಗ್ ಬ್ಯೂಟಿ ಅಲ್ವಾ, ನಮ್ಮ skincare ಹೇಗೆ ಮಾಡಬೇಕು ಅನ್ನೋದು ಮೇಯ್ನ್ ಪ್ರಾಬ್ಲಮ್. ಹಾಗೆ ಪಿಂಪಲ್ಸ್ ಯಾಕೆ ಬರುತ್ತೆ, ಯಾಕೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ, ಸೊ ಇದೆಲ್ಲ ನಮಗೆ ಟೆನ್ಷನ್ ಆಗಿರುತ್ತೆ. ಸೊ ಇದನ್ನು ನಾನು ಈ ವಿಡಿಯೋ ಮುಖಾಂತರ ನನ್ನ skincare ಹೇಗೆ ಮಾಡ್ತೀನಿ ಅದನ್ನು ತಿಳಿಸೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ನಮ್ಮ ವಿಡಿಯೋಸಿಗೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮೂಲಕ ತಿಳಿಸಿ ನಿಮಗೆ ಯಾವ ಥರ ಆಗ್ತಿದೆ ಸ್ಕಿನ್ ಟೈಪ್ಸ್ ಏನೇನು ಅಂತ ನನಗೆ ತಿಳಿಸಿ. ನಾವು ನಮ್ಮ ನನಗೆ ಗೊತ್ತಿರೋಂಥ ಸಜೆಷನ್ಸ್ನ ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ಸೊ ಪ್ಲೀಸ್ ವೆಯ್ಟ್ ಮಾಡದೆ ನಾವು ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಫಸ್ಟಿಗೆ ನಾವು ಯಾವುದೇ ಥರ ಒಂದು ಪ್ರಾಡಕ್ಟ್ಸ್ನ ಅಪ್ಲೈ ಮಾಡಬೇಕು ಅಂತ ಹೇಳಿದರೆ ಫಸ್ಟು ನಮ್ಮ ಸ್ಕಿನ್ ಟೈಪ್ ಯಾವುದು ತಿಳ್ಕೊಬೇಕು. ಸೊ ಸ್ಕಿನ್ ಟೈಪಲ್ಲಿ six six types of skin types ಇದೆ. ಸೊ ಫಸ್ಟ್ ಬಂದು ನಾರ್ಮಲ್ ಸ್ಕಿನ್. ನಾರ್ಮಲ್ ಸ್ಕಿನ್ ಅಂತ ಹೇಳಿದರೆ ಅವರಿಗೆ ಯಾವುದೇ ಥರ ಪ್ರಾಡಕ್ಟ್ಸ್ನ ಅಪ್ಲೈ ಮಾಡಿದ್ರು ಅಷ್ಟು ಬೇಗ ರಿಯಾಕ್ಟ್ ಆಗಲ್ಲ. ಸೊ ಹಾಗಾಗಿ ನಾರ್ಮಲ್ ಸ್ಕಿನ್ ಇದ್ದವರು ಲಕ್ಕಿ ಅಂತ ಹೇಳ್ಬೋದು. ಸೊ ನಾರ್ಮಲ್ ಸ್ಕಿನ್ ಒಂದು. ಅದಾದಮೇಲೆ ಎರಡನೇದು ಬಂದು oily skin. So oily skin ಅಂತ ಹೇಳಿದರೆ ಅವರು ಫೇಸ್ ಪೂರ್ತಿ ಆಯಿಲ್ ಆಯಿಲ್ ಥರ ಫೀಲ್ ಆಗ್ತಾ ಇರುತ್ತೆ ಅವ್ರಿಗೆ. ಲೈಕ್ ಈ ಏರಿಯಾ ಬಂದೆಲ್ಲ ಆಯ್ಲಿ, ಇಲ್ಲಿ ಆಯ್ಲಿ, ಇಲ್ಲಿ ಚಿನ್ ಹತ್ರ ಬಂದೆಲ್ಲ ಆಯ್ಲಿ, ಇಲ್ಲಿ ಫೋರ್ಹೆಡ್ ಹತ್ರ ಎಲ್ಲ ಆಯ್ಲಿ ಅನ್ನಿಸ್ತಿರುತ್ತೆ. ಸೊ ಅದು ಅವರಿಗೆ ಆಯ್ಲಿ ಸ್ಕಿನ್ ಒಂದು. ಎರಡನೇ ಎರಡನೇದು ಆಯ್ಲಿ ಸ್ಕಿನ್ ಆಯಿತು. ಸೊ ಮೂರನೇದು ಬಂದು ಡ್ರೈ ಸ್ಕಿನ್. ಸೊ ಸ್ಕಿನ್ ಅದು ನಾವು ಯಾವುದೇ ಥರ ವಿಂಟರ್ ಆಗಲಿ ಸಮ್ಮರ್ ಆಗಲಿ ಅವರಿಗೆ ಈ ಏರಿಯಾ ಎಲ್ಲ ಬಂದು ಡ್ರೈ ಆಗ್ತಾ ಇರುತ್ತೆ ಅವರಿಗೆ. ಸೊ ಅದನ್ನು ನಾವು ಡ್ರೈ ಸ್ಕಿನ್ ಅಂತ ಕರಿತೀವಿ. ಸೊ ಇದು ಬಂದು third one dry skin. Fourth one ಬಂದು ಆ್ಯಕ್ನಿ ಸ್ಕಿನ್. ಆ್ಯಕ್ನಿ ಸ್ಕಿನ್ ಅಂತ ಹೇಳಿದ್ರೆ ಅವರಿಗೆ ಇಲ್ಲಿ ಈ ಏರಿಯಾ ಏನಿರುತ್ತೆ, ಈ ಏರಿಯಾ ಏನಿರುತ್ತೆ, ಇಲ್ಲೆಲ್ಲ ಆ್ಯಕ್ನೀಸ್, ಇಲ್ಲಿ ಲೈಕ್ ಎಲ್ಲೂ ಇಲ್ಲದ ಹಾಗೆ ಅವರಿಗೆ ಆ್ಯಕ್ನೀಸ್ ಆಗ್ತಾ ಇರುತ್ತೆ. ಸೊ ಅದು ಒಂದು ಆ್ಯಕ್ನಿ ಸ್ಕಿನ್. ಇದು ಫೋರ್ತ್ ಒನ್. ಸೊ ನೆಕ್ಸ್ಟ್ ಬಂದು combination skin. So combination skin ಅಂತ ಹೇಳಿದರೆ ಆಯಿಲಿ ಸ್ಕಿನ್ ಮತ್ತು ಡ್ರೈ ಸ್ಕಿನ್ ಎರಡು ಕಾಂಬಿನೇಷನಲ್ಲಿರುತ್ತೆ ಅವರಿಗೆ. ಸೊ ಕಾಂಬಿನೇಷನ್ ಸ್ಕಿನ್ನಲ್ಲಿ ಏನಾಗುತ್ತೆ ಅಂದರೆ ಈ ಟೀ ಝೋನ್ ಏನಿದೆ ಅಂದರೆ ಇದನ್ನು ನಾವು ಫೋರ್ ಹೆಡ್ ಬಂದು ನೋಸ್ವರೆಗೆ ಟೀ ಝೋನ್ ಅಂತ ಕರಿತೀವಿ. ಸೊ ಇಷ್ಟು ಬಂದು ಆಯಿಲಿ ಅಂತ ಅನಿಸ್ತಿರುತ್ತೆ ಅವರಿಗೆ. ಸೊ ಇದನ್ನು ನಾವು ಕಾಂಬಿನೇಷನ್ ಸ್ಕಿನ್ ಅಂತ ಹೇಳ್ತೀವಿ. ಹಾಗೆ ನೆಕ್ಸ್ಟ್ ಒನ್ ಬಂದು sixth one sensitive skin. So sensitive skin ಇರೋರು ತುಂಬ ಹುಷಾರಾಗಿರಬೇಕು. ಸೊ ಅವರಿಗೆ ಯಾವುದೇ ಥರ ಪ್ರಾಡಕ್ಟ್ಸ್ ಅಪ್ಲೈ ಮಾಡ್ತೀನಿ ಅಂತ ಹೇಳಿದ್ರು ಸೊ ಬೇಗ ಪ್ರಾಡಕ್ಟ್ಸ್ ಅವರಿಗೆ ರಿಯಾಕ್ಟ್ ಆಗುತ್ತೆ. ಸೊ ನಾವೇನೇ ಅಪ್ಲೈ ಮಾಡಿದ್ರು ಅವರಿಗೆ ಸೊ ಇಲ್ಲೆಲ್ಲ ಬಂದು ಪಿಂಪಲ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. It's burning ಅವ್ರು ಯಾವ ಥರ ಏನಾದರೂ ರಿಯಾಕ್ಷನ್ ಅವರಿಗೆ ಬೇಗ ಸ್ಟಾರ್ಟ್ ಆಗುತ್ತೆ. ಸೆನ್ಸಿಟಿವ್ ಇರುತ್ತಲ್ಲ ಅವ್ರ ಸ್ಕಿನ್, ಸೊ ಅದಕ್ಕೋಸ್ಕರ ಅವ್ರಿಗೆ ಬೇಗ ರಿಯಾಕ್ಟ್ ರಿಯಾಕ್ಟ್ ಆಗ್ತಾ ಇರುತ್ತೆ ಸ್ಕಿನ್ನಲ್ಲಿ. ಸೊ ಹಾಗಾಗಿ ಸೆನ್ಸಿಟಿವ್ ಸ್ಕಿನ್ ಇರೋರು ಯಾವುದೇ ಥರ ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕಿದ್ರು ಸೊ ಪ್ಲೀಸ್ ನೀವು ಬೇ ಪ್ಯಾಚ್ ಟೆಸ್ಟ್ ಮಾಡಿ ಒಂದು ಸೆವೆನ್ ಟು ಏಯ್ಟ್ ಅವರ್ಸ್ ಬಿಟ್ಟು ನೆಕ್ಸ್ಟ್ ನಿಮ್ಮ ಸ್ಕಿನ್ಗೆ ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಸೊ ಇಷ್ಟು ಒಂದು six types of skin types ಇದೆ ನಾವು ನೋಡಬೇಕು ಅಂತ ಹೇಳಿದರೆ. ಅದರಲ್ಲಿ ನನ್ನ ಸ್ಕಿನ್ ಟೈಪ್ ಬಂದು ಕಾಂಬಿನೇಷನ್ ಸ್ಕಿನ್ ಅಂತ ಹೇಳ್ಬೋದು. ಲೈಕ್ ನನಗೆ ಈ ಟೀ ಝೋನ್ ಏನಿದೆ ಇಲ್ಲಿ ನನಗೆ ಸ್ವಲ್ಪ ಆಯಿಲಿ ಅಂತ ಅನ್ನಿಸ್ತೆ. ಸೊ ಸೊ ಹಾಗಾಗಿ ನಂದು ಕಾಂಬಿನೇಷನ್ ಸ್ಕಿನ್ ನಂದು. ಸೊ ನೆಕ್ಸ್ಟ್ ನೀವು ಕೇಳ್ಬೋದು, ನಿಮಗೇನು ಪಿಂಪಲ್ಸ್ ಬರಲ್ವಾ ಹಾಗಿದ್ರೆ ಏನು ಅಂತ. ಲೈಕ್ ನನಗೆ ಪಿಂಪಲ್ಸ್ ಬರುತ್ತೆ ಬರುತ್ತೆ ಅಂತ ಹೇಳಿದರೆ ನನಗೆ ಯಾವ ಟೈಮಲ್ಲಿ ಪಿಂಪಲ್ಸ್ ಬರುತ್ತೆ ಅಂದರೆ, ಲೈಕ್ ನಮ್ಮ ಗರ್ಲ್ಸಿಗೆ ಮಂತ್ಲಿ ಪೀರಿಯಡ್ಸ್ ಅಂತ ಇದ್ದೇ ಇರುತ್ತೆ. ಸೊ ಆ ಟೈಮಲ್ಲಿ ಒನ್ ಆರ್ ಟೂ ಬರುತ್ತೆ, ಹೋಗ್ತಾ ಇರುತ್ತೆ. ಸೊ ಅಷ್ಟೇ ನನ್ನ ಪಿಂಪಲ್ಸ್ ಬರೋದು ಅಂತ ಹೇಳಿದರೆ, ನಂದು ಆ್ಯಕ್ನಿ ಸ್ಕಿನ್ ಏನಲ್ಲ ಅಲ್ಲ. ಸೊ ಹಾಗೆ ಮತ್ತೆ ಇನ್ನೇನು ಹೇಳಬೇಕು ಅಂತ ಹೇಳಿದರೆ, ಈಗ ಮಾರ್ಕೆಟಲ್ಲಿ ತುಂಬ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ. ಸ್ಕಿನ್ ವೈಟ್ನಿಂಗ್ ಅಂತೆ ಅಥವಾ ಸ್ಕಿನ್ ಟ್ಯಾನ್ ರಿಮೂವಲ್ ಅಂತೆ, ಈ ಥರ ಎಲ್ಲ ಕ್ರೀಮ್ಸ್ ಇದೆ, ಸ್ಕಿನ್ ಗ್ಲೋಯಿಂಗ್ ಅಂತೆ, ಇದು ಈ ಥರ ಎಲ್ಲ ಸ್ಕಿನ್ ಪ್ರಾಡಕ್ಟ್ಸು ಈಗ ತುಂಬ ಅವೈಲೇಬಲ್ ಇದೆ. ಸೊ ನೀವು ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಯಾವುದೇ ಥರ ಒಂದು ಪ್ರಾಡಕ್ಟ್ಸ್ನ ಅಪ್ಲೈ ಮಾಡ್ತೀನಿ ಅಂದರೆ ಫಸ್ಟ್ ಕೈ ಮೇಲೆ ಅಪ್ಲೈ ಮಾಡಿ ಒಂದು ಪ್ಯಾಚ್ ಟೆಸ್ಟ್ನ ಮಾಡಿ ನೆಕ್ಸ್ಟು ಆ ಪ್ರಾಡಕ್ಟ್ನ ನೀವು ಯೂಸ್ ಮಾಡಿ. ಯಾರೇ ಆದರೂ ಅಷ್ಟೇ ಯೂಸ್ ಮಾಡಿ. ಸೊ ಡೈರೆಕ್ಟ್ ತೊಗೊಂಬಂದು ನಿಮ್ಮ ಫೇಸ್ ಮೇಲೆ ಹಾಕಿ ಸೊ ಫೇಸ್ನ ಹಾಳು ಮಾಡ್ಕೊಬೇಡಿ. So face beauty is very important ಅಲ್ವಾ ನಮಗೆ. ಸೊ ಹಾಗಾಗಿ ನೀವು ಯಾವುದೇ ಥರನ ಡೈರೆಕ್ಟು ಒಂದು ಪ್ರಾಡಕ್ಟ್ ಹೊಸ್ತು ಅಂತ ಹೇಳಿದರೆ ಪ್ಲೀಸ್ ಪ್ಲೀಸ್ ಅದನ್ನು ನೀವು ಡೈರೆಕ್ಟ್ ನಿಮ್ಮ ಮುಖದ ಮೇಲೆ ಅಪ್ಲೈ ಮಾಡಬೇಡಿ ಅಂತ ಹೇಳ್ತೀನಿ. ಹಾಗೆ skincare ನಾವು ಹೇಗೆ ಮಾಡಬೇಕು ಅಂತ ಇದ್ದರೆ, ಸೊ ನನಗೆ ಬಿಫೋರ್ ನಾನು ಡೆಲಿವರಿಗಿಂತ ಮುಂಚೆ ಪ್ರೆಗ್ನೆಂಟ್ ಏನಿತ್ತು ಆವಾಗ ನನಗೆ ಸ್ಕಿನ್ ಬಂದು ಹೆವಿ ಗ್ಲೋಯಿಂಗ್ ಆಗಿತ್ತು. ಹಾಗೆ ಈವನ್ ಒಂದು ಪಿಂಪಲ್ ಕೂಡ ಬರ್ತಿರಲಿಲ್ಲ ನನಗೆ, ಅಷ್ಟು ಕ್ಲಿಯರ್ ಸ್ಕಿನ್ ಆಗಿತ್ತು. ಸೊ ಈವನ್ ಈಗ ಕೂಡ ಹಾಗೆ ಇದೆ. ನೀವು ಕೇಳ್ಬೋದು ನನಗೆ ಲೈಕ್ ಎಲ್ಲೋ ಒಂದೊಂದು ಇವಾಗ ಪೀರಿಯಡ್ಸ್ ನಿಯರ್ ಬೈ ಇರೋದ್ರಿಂದ ಒನ್ ಆರ್ ಟೂ ಇದೆ ಅಷ್ಟೇ. ಸೊ ನನಗೆ ತುಂಬ ಜನ ಕೇಳ್ತಿದ್ರು, ನಿಮ್ಮ skincare ಹೇಗೆ ಮಾಡ್ತೀರಾ ಅಂತ ನನಗೆ ಸಿಕ್ಕಿದಾಗೆಲ್ಲ ಕೇಳ್ತಾಯಿದ್ರು. ಸೊ ಏನು ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀರಾ, ನಿಮ್ಮ ಸ್ಕಿನ್ ಕ್ಲಿಯರ್ ಆಗಿದೆ ಅಂತೆಲ್ಲ ಕೇಳ್ತಿದ್ರು. ಸೊ ನಾನೇನು ಯೂಸ್ ಮಾಡ್ತೀನಿ ಅಥವಾ ನನ್ನ skincare ನಾನು ಹೇಗೆ ಮಾಡ್ತೀನಿ ಅಂತ ಹೇಳಿದರೆ ನಾನು ಹೇಳಿಬಿಡ್ತೀನಿ. ಸೊ ಈಗ ಲಾಸ್ಟ್ ಒನ್ ಇಯರಿಂದ ನನ್ನ skincare ನಾನು ಕರೆಕ್ಟ್ ಮಾಡೋಕ್ಕಾಗಿಲ್ಲ, because of ನಂದು ಡೆಲಿವರಿ ಆದಮೇಲೆ ನನ್ನ ಸೆಲ್ಫ್ ಕೇರ್ ನಾನು ಅಷ್ಟು ಮಾಡಲಿಕ್ಕೆ ಆಗಿರಲಿಲ್ಲ, ಪಾಪು ಇರೋದ್ರಿಂದ ಟೈಮ್ ಸಿಗ್ತಿರ್ಲಿಲ್ಲ. ಸೊ ಅದಕ್ಕಿಂತ ಬಿಫೋರ್ ಮತ್ತು ನಾನು ಇವಾಗ ಮತ್ತೆ ವಾಪಸ್ ರೀಸ್ಟಾರ್ಟ್ ನನ್ನ ಸ್ಕಿನ್ ಕೇರ್ನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದನ್ನು ನಿಮಗೆ ಹೇಳೋಣ ಅಂತ ಅನ್ನಿಸ್ತು, ಹಾಗಾಗಿ ನಾನು ಈ ವಿಡಿಯೋದಲ್ಲಿ ನಿಮಗೆ skincare ಹೇಳ್ತಿದ್ದೀನಿ. ಸೊ ಫಸ್ಟಿಗೆ ನಮ್ಮ ಸ್ಕಿನ್ನ ನಾವು ನೀಟಾಗಿ ಫೇಸ್ನ two to three times per day ನಾವು ವಾಶ್ ಮಾಡಬೇಕು. ಸೊ ಅದರಲ್ಲಿ ನಾವು ಫೇಸ್ ವಾಶ್ ಯಾವ್ದು ಯೂಸ್ ಮಾಡ್ತೀವಿ ಅದು ಮೇಯ್ನ್ ಥಿಂಗ್ ಆಗುತ್ತೆ. ಸೊ ನಾವು ಫೇಸ್ ವಾಶ್ ಯೂಸ್ ಮಾಡಿಕೊಂಡು ನಮ್ಮ ಫೇಸ್ನ ಟೂ ಟು ತ್ರೀ ಟೈಮ್ಸ್ ಆದರೂ ಪರ್ ಡೇ ನೀವು ಫೇಸ್ನ ವಾಶ್ ಮಾಡಿ. ಆವಾಗ ನಿಮ್ಮ ಫೇಸ್ ಒಂದು ಯಾವುದೇ ಥರ ಪಾರ್ಟಿಕಲ್ಸ್ ಇಲ್ಲದೆ ಡಸ್ಟ್ ಫ್ರೀ ಆಗಿ ಚೆನ್ನಾಗಿರುತ್ತೆ. ಅದಾದಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ಸೊ ನೀವು ಬ್ಯುಸಿ ಎಲ್ಲ ಇದ್ದೀನಿ ಅಂತ ಹೇಳಿದರೆ ಒಂದು ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಮಸ್ಟ್. ನಿಮಗೆ ನೀವು ಏನು ಮಾಡ್ತಾಯಿರಿ ಬಿಡ್ತಾಯಿರಿ, ಸ್ಕಿನ್ನಿಗೆ ನೀವು ಎವ್ರಿ ಡೇ ನೀವು ಮಾಯ್ಶ್ಚರೈಸರ್ ಸನ್ಸ್ಕ್ರೀನ್ ಹಾಕ್ತಾ ಬನ್ನಿ. ನಿಮ್ಮ ಸ್ಕಿನ್ನು ಯಾವ ಥರ ಚೇಂಜಸ್ ಆಗ್ತಾ ಬರುತ್ತೆ ಅಂತ ನಿಮಗೇ ಗೊತ್ತಾಗುತ್ತೆ ನಿಮ್ಮ ಸ್ಕಿನ್ ನೋಡ್ತಾ ಇದ್ದರೆ. ಸೊ ಫಸ್ಟು ನಾನೇನು ಮಾಡ್ತೀನಿ ಅಂತ ಹೇಳಿದರೆ, ನನಗೆ ಫ್ರೀ ಇದ್ದರೆ ನಾನು ಎವ್ರಿ ಡೇ ನಾನು ಫ್ರೀ ಇದ್ದರೆ ಟೂ ಟು ತ್ರೀ ಐಸ್ ಕ್ಯೂಬ್ಸ್ನ ನಾನು ರಬ್ ಮಾಡ್ತೀನಿ ಫೇಸಲ್ಲಿ. ಸೊ because ನಮಗೆ ಏನಾದರೂ ಒಂದು ಪಿಂಪಲ್ಸ್ ಇದ್ದರೆ ಅದ್ರ ಮೇಲೂ ರಬ್ ಮಾಡಿ. ಸೊ ಪಿಂಪಲ್ಸ್ ಮಾರ್ಕ್ಸ್ ಏನಿದೆ ಅದು ನಮಗೆ ಕಡಿಮೆ, ಪಿಂಪಲ್ಸ್ ಮಾರ್ಕ್ಸ್ ಅಲ್ಲ ಸಾರಿ, ಪಿಂಪಲ್ ಸೈಜ್ ಏನಿದೆ ಅದು ನಮಗೆ ಕಡಿಮೆ ಆಗ್ತಾ ಬರುತ್ತೆ ಐಸ್ನ ನಾವು ರಬ್ ಮಾಡೋದ್ರಿಂದ. ಹಾಗೆ ನಮ್ಮ ಸ್ಕಿನ್ ಕೂಡ ಡೈಲಿ ಬರ್ತಾ ಬರ್ತಾ ಗ್ಲೋ ಆಗುತ್ತೆ ಐಸ್ ಕ್ಯೂಬ್ಸ್ನ ನಾವು ರಬ್ ಮಾಡೋದ್ರಿಂದ. ಸೊ ನಾನು ಮಾತ್ರ ಎವ್ರಿ ಡೇ ನಾನು ಫ್ರೀಯಾಗಿದ್ದೀನಿ ಅಂತ ಹೇಳಿದರೆ ಟೂ ಟು ತ್ರೀ ಐಸ್ ಕ್ಯೂಬ್ಸ್ನ ನಾನು ರಬ್ ಮಾಡ್ತೀನಿ. ಅದಾದಮೇಲೆ ಟ್ಯಾಪ್ ಮಾಡಿ ಫೇಸ್ನ ಟ ಫೇಸ್ ಟವಲಿಂದ ಟ್ಯಾಪ್ ಮಾಡಿ ಅದಾದಮೇಲೆ ನಾನು ಮಾಯ್ಶ್ಚರೈಸರ್ನ ಅಪ್ಲೈ ಮಾಡ್ತೀನಿ. ಹಾಗೆ ಸನ್ಸ್ಕ್ರೀನ್ನ ಕೂಡ ಅಪ್ಲೈ ಮಾಡ್ತೀನಿ. ಈವನ್ ನಾನು ಫ್ರೀ ಇಲ್ಲ ಅಂತ ಹೇಳಿದ್ರು ಕೂಡ ನಾನು ಮಾಯ್ಶ್ಚರೈಸರ್ ಕಂಪಲ್ಸರಿ ನಾನು ಡೈಲಿ ಟೂ ಟೈಮ್ಸ್ ಹಾಕಿ ಹಾಕ್ತೀನಿ ಬಿಫೋರ್ ಬೆಡ್ ಆ್ಯಂಡ್ ನಾನು ಬೆಳಗ್ಗೆ ಎದ್ದಾಗ ಫೇಸ್ ವಾಶ್ ಆದಮೇಲೆ ನಾನು ಮಾಯ್ಶ್ಚರೈಸರ್ ಆ್ಯಂಡ್ ಸನ್ಸ್ಕ್ರೀನ್ನ ಕೂಡ ಯೂಸ್ ಮಾಡ್ತೀನಿ. ಆಗಲಿಲ್ಲ ಅಂದರೆ ಮಾಯ್ಶ್ಚರೈಸರ್ ಅಂತೂ ಯೂಸ್ ಮಾಡೇ ಮಾಡ್ತೀನಿ. ಅದಾದಮೇಲೆ ನಾವು ಟೂ ಟು ತ್ರೀ ಟೈಮ್ಸ್ ವೀಕಲ್ಲಿ ನಾವು ಸ್ಕಿನ್ ಕೇರ್ನ ಮಾಡಬೇಕು. ಆಗಲಿಲ್ಲ ಅಂದರೆ ಅಟ್ಲೀಸ್ಟ್ ಟೂ ಟೈಮ್ಸ್ ಆದರೂ skincare ಮಾಡಬೇಕು. ಸ್ಕೊ ಸ್ಕಿನ್ನಿಗೆ ನಾವು ಹೋಮ್ ಮೇಡ್ ರೆಮಿಡೀಸ್ನ ನಾವು ಟ್ರೈ ಮಾಡಿದ್ರೆ ಇನ್ನೂ ಒಳ್ಳೆಯದು. ಸೊ ನಾವು ಸ್ಕಿನ್ನಲ್ಲಿ ಹೋಮ್ ರೆಮಿಡೀಸ್ನ ಏನು ಟ್ರೈ ಮಾಡ್ಬೋದು ಅಂತ ಹೇಳಿದರೆ, ನಮಗೆ ಫೇಸ್ ವಾಶ್ ಇದೆಲ್ಲ ಯೂಸ್ ಮಾಡೋಕೆ ಅಷ್ಟು ಇಷ್ಟ ಆಗ್ತಿಲ್ಲ ಅಂತ ಹೇಳಿದರೆ, ಸೊ ನಾವು ಸ್ಕಿನ್ನಲ್ಲಿ ಇವಾಗ ಲೈಕ್ ನಮಗೆ ಸ್ವಲ್ಪ ಗ್ಲೋಯಿಂಗ್ ಆಗಿ ಎಲ್ಲ ಇರಬೇಕು ಅಂತ ಹೇಳಿದರೆ, ಸೊ ಸ್ಕಿನ್ನನ್ನು ನೀವು ಪರ್ ವೀಕಲ್ಲಿ ಟೂ ಟೈಮ್ಸ್ ನೀವು ಮಾಡ್ತೀರಾ ಅಂತ ಹೇಳಿದರೆ, ನಾನೇನು ಯೂಸ್ ಮಾಡ್ತೀನಿ ಟೂ ವೀಕ್ಸಲ್ಲಿ ಅಂತ ಹೇಳಿದರೆ, ಆ್ಯಲೋವೆರಾ ಇದ್ದರೆ, ಸೊ ಆ್ಯಲೋವೆರಾನ ಏನು ಮಾಡ್ತೀನಿ ಅಂದರೆ ಸುಮ್ಮನೆ ಡೈರೆಕ್ಟಾಗಿ ನಾನು ಗಿಡದಿಂದ ಕಟ್ ಮಾಡಿ ತಂದು ಅದನ್ನು ಆ್ಯಲೋವೆರಾ ಜೆಲ್ ಏನಿದೆ ಸೊ ಅದನ್ನು ಡೈರೆಕ್ಟಾಗಿ ಅಪ್ಲೈ ಮಾಡ್ತಿದ್ದೆ. ಸ್ವಲ್ಪ ದಿನ ಮಾಡ್ತೀನಿ. ಸೊ ಏನಾಗಲ್ಲ, because ಅದು ನಮಗೆ ಸ್ಕಿನ್ ಬಂದು ಸ್ಮೂತ್ ಆಗುತ್ತೆ, ಹಾಗೆ ಸಾಫ್ಟ್ ಆಗುತ್ತೆ. ಸಾರಿ, ಸ್ಮೂತ್ ಆ್ಯಂಡ್ ಸಾಫ್ಟ್ ಎರಡು ಸೇಮ್ ಅಲ್ಲ. ಸೊ ಆಗ ಅದು ಆ್ಯಲೋವೆರಾ ಅಪ್ಲೈ ಮಾಡ್ತಾ ಬಂದರೆ ಸಾಫ್ಟ್ ಆಗ್ತಾ ಬರುತ್ತೆ ಮತ್ತು ಸ್ವಲ್ಪ ಗ್ಲೋ ಬರುತ್ತೆ ಫೇಸಲ್ಲಿ. ಸೊ ಅದನ್ನು ಹೇಳ್ಬೋದು ಆ್ಯಲೋವೆರಾ ಯೂಸ್ ಮಾಡೋದ್ರಿಂದ. ಹಾಗೆ ಟರ್ಮರಿಕ್, ಕಡಲೆ ಹಿಟ್ಟು ಬೇಸನ್, ಹಾಗೆ ಮೊಸರು. ಮೊಸರನ್ನ ಏನಕ್ಕೆ ಯೂಸ್ ಮಾಡಬೇಕು ಅಂತ ಹೇಳಿದರೆ, ಮೊಸರಲ್ಲಿ ನಮಗೆ ಲ್ಯಾಕ್ಟಿಕ್ ಆ್ಯಸಿಡ್ ಇರೋದ್ರಿಂದ ಸ್ಕಿನ್ ಬಂದು ನಮಗೆ ಹೆವಿ ಸ್ಮೂತ್ ಆಗುತ್ತೆ. ಸೊ ಲಾ ಮೊಸರನ್ನ ಯೂಸ್ ಮಾಡೋದ್ರಿಂದ ಈ ಮೂರನ್ನು ಯೂಸ್ ಮಾಡಿ, ಜೊತೆಗೆ ಸ್ವಲ್ಪ ಹನಿ, ಒಂದು ಟೂ ಟು ತ್ರೀ ಡ್ರಾಪ್ಸ್ ಹನಿನ ಯೂಸ್ ಮಾಡಿ ಅದಕ್ಕೆ. ಸೊ ನಿಮ್ಮ ಫೇಸ್ ಆವಾಗ ಚೇಂಜಸ್ ಆಗ್ತಾ ಬರುತ್ತೆ. ಸೊ ಇದನ್ನು ನೀವು ಟೂ ಟು ತ್ರೀ ವೀಕ್ಸ್ ಮಾಡಿ ಬಿಟ್ಬಿಡ್ಬೇಡೋದಲ್ಲ, ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ನೀವು ಹೀಗೇ ನಿಮ್ಮ ಸ್ಕಿನ್ನ ನೀವು ಕೇರ್ ಮಾಡ್ತಾ ಬಂತಾ ಬರ್ತಾ ಹೋದರೆ ನಿಮ್ಮ ಸ್ಕಿನ್ ತುಂಬ ಚೆನ್ನಾಗಾಗ್ತಾ ಹೋಗುತ್ತೆ, ಲೈಕ್ ಗ್ಲೋಯಿಂಗ್, ಪಿಂಪಲ್ ಫ್ರೀ ಆಗಿರುತ್ತೆ. ಸೊ ಇದು ಒಂದು ನೀವು ಹೋಮ್ ರೆಮಿಡಿನ ಟ್ರೈ ಮಾಡ್ಬೋದು. ಹಾಗೆ ನೆಕ್ಸ್ಟ್ ಒನ್ ಕೇಳಿದ್ರೆ ಹಾಲು, ಬೇಸನ್, ಕಡಲೆ ಹಿಟ್ಟು, ಹಾಗೆ ಟರ್ಮರಿಕ್, ಈ ಮೂರು ಕೂಡ ಯೂಸ್ ಮಾಡೋದ್ರಿಂದ, ಹಾಲು ಯೂಸ್ ಮಾಡೋದ್ರಿಂದ ಫೇಸ್ ಗ್ಲೋ ಆಗ್ತಾ ಬರುತ್ತೆ. ಸೊ ಇದು ಒಂದು ಸೆಕೆಂಡ್ ಹೋಮ್ ರೆಮಿಡಿ ಅಂತಲೂ ಹೇಳ್ಬೋದು. ಸೊ ನಾನು ಒಮ್ಮೊಮ್ಮೆ ಸ್ಕ್ರಬ್ಗಳನ್ನ ಹೊರಗಡೆಯಿಂದ ತಂದು ಮಾಡಲಿಕ್ಕೆಲ್ಲ ಆಗ್ತಿಲ್ಲ ಅಂತ ಹೇಳಿದರೆ ಏನು ಮಾಡ್ತೀನಿ ಅಂದರೆ, ಸೊ ಟೊಮ್ಯಾಟೊ ಇರುತ್ತಲ್ವ ಮನೇಲಿ, ಸೊ ಟೊಮ್ಯಾಟೊನ ಕಟ್ ಮಾಡಿ ಆ ಸ್ಲೈಸ್ ಮೇಲೆ ನಾನು ಸ್ವಲ್ಪ ಶುಗರ್ನ ಹಾಕಿ ಸೊ ರಬ್ ಸ್ಕಿನ್ನ ರಬ್ ಮಾಡ್ತೀನಿ, ನೀಟಾಗಿ ರಬ್ ಮಾಡ್ತೀನಿ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೀಟಾಗಿ ಸ್ಕ್ರಬ್ನ ಹಾಕಿ ಅದನ್ನು ಸ್ಕ್ರಬ್ ಮಾಡ್ತೀನಿ. ಸೊ ಅದರಿಂದನೂ ಕೂಡ ನಮ್ಮ ಸ್ಕಿನ್ ಅಂದರೆ ಲೈಕ್ ನೋಸ್ ಮೇಲೆಲ್ಲ ಏನು ಬ್ಲ್ಯಾಕ್ ಹೆಡ್ಸ್ ಇರುತ್ತೆ, ಈ ಏರಿಯಾದಲ್ಲೆಲ್ಲ ಏನೇನು ಇರುತ್ತೆ ವೈಟ್ ಹೆಡ್ಸ್ ಎಲ್ಲ, ಸೊ ಅದೆಲ್ಲ ರಿಮೂವ್ ಆಗ್ತಾ ಬರುತ್ತೆ. ಸೊ ಇದು ಒಂದು ಕೂಡ ನಾನು ಮಾಡೋದು. ಸೊ ನಾನು ಏನು ಮಾಡ್ತೀನಿ ಅದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಿದ್ದೀನಿ. ಸುಮ್ಮನೆ ನಾನು ಯಾವ್ಯಾವುದೋ ಹೇಳ್ತಿಲ್ಲ. ಸೊ ಅದನ್ನು ನೋಡಿ ಈ ವಿಡಿಯೋ ನೋಡಿ ಇಲ್ಲ, ನಾನು ಏನು ಮಾಡ್ತೀನಿ ಆ ಸ್ಕಿನ್ ಕೇರ್ನ ಹೇಳ್ತಿದ್ದೀನಿ. ಸೊ ಅದಾದಮೇಲೆ ಹಾಗೆ ನಾವು ಯಾವುದೆಲ್ಲ ಅಂದರೆ ಹೋಮ್ ರೆಮಿಡೀಸ್ ಎಲ್ಲ ನಾವು ಯಾವುದ್ಯಾವುದೋ ಒಂದು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿದ್ರೆ ನಮ್ಮ ಫೇಸ್ ಹಾಳಾಗುತ್ತೆ ಅಂತ ಹೇಳಿದರೆ, ಫಸ್ಟಿಗೆ ಲೆಮನ್. ಸೊ ಲೆಮನ್ನ ಯೂಸ್ ಮಾಡೋದ್ರಿಂದನೂ ಸ್ಕಿನ್ ಹಾಳಾಗುತ್ತೆ. ಆ್ಯಂಡ್ ಬೇಕಿಂಗ್ ಸೋಡಾ ಕೂಡ ಯೂಸ್ ಮಾಡೋದ್ರಿಂದ ಸ್ಕಿನ್ ಹಾಳಾಗುತ್ತೆ. ನೆಕ್ಸ್ಟು ಈಗ ಟ್ರೆಂಡಿಂಗಲ್ಲಿರೋದು ಅಂತ ಹೇಳಿದರೆ ಗಾರ್ಲಿಕ್. ಸೊ ಗಾರ್ಲಿಕ್ನ ತೊಗೊಂಡು ಬಂದು ಎಲ್ಲಿ ಪಿಂಪಲ್ ಆಗಿದೆ ಅಲ್ಲಿ ರಬ್ ಮಾಡಿ ಅಂತ ಹೇಳ್ತಾರೆ. ನೋ, ಅದು ನಮ್ಮ ಸ್ಕಿನ್ನ ಬರ್ನ್ ಮಾಡುತ್ತೆ ಅಷ್ಟೇ. ಅದರಿಂದ ನಮಗೆ skinPimples ಏನಿದೆ ಅದು ಹೋಗಲ್ಲ ಗಾರ್ಲಿಕ್ಕಿಂದ. ಸೊ ಹಾಗಾಗಿ ಗಾರ್ಲಿಕ್ನ ಕೂಡ ಯೂಸ್ ಮಾಡೋಕ್ಕೆ ಹೋಗಿ ಹೋಗಬೇಡಿ. ಅದಾದಮೇಲೆ ನೆಕ್ಸ್ಟ್ ಬಂದು tooth paste. Even tooth paste ಕೂಡ ಅಷ್ಟೇ, ಪಿಂಪಲ್ಸ್ ಇರೋ ಏರಿಯಾಕ್ಕೆ ಅಪ್ಲೈ ಮಾಡಿದರೆ ಅದು ಬರ್ನ್ ಆಗುತ್ತೆ ಹೊರತು ಪಿಂಪಲ್ಸ್ ಹೋಗಲ್ಲ. ಸೊ ಹಾಗಾಗಿ ಇಷ್ಟು ಒಂದು ನಾಲ್ಕು ಪ್ರಾಡಕ್ಟ್ಸ್ ಏನಿದೆ ಇದು ಕೂಡ ನಮ್ಮ ಸ್ಕಿನ್ನ ಹಾಳು ಮಾಡುತ್ತೆ, ಈವನ್ ಬರ್ನ್ ಮಾಡುತ್ತೆ. ಸೊ ಇಷ್ಟು ನಮಗೆ ಹಾರ್ಮ್ಫುಲ್ ಅಂದರೆ ನಾವು ಹೋಮ್ ಮೇಡಲ್ಲಿ ನಾವು ಏನು ಯೂಸ್ ಮಾಡ್ತೀವಿ, ಲೆಮನ್, ಹಾಗೆ ಗಾರ್ಲಿಕ್, ಹಾಗೆ tooth paste and baking soda, ಇಷ್ಟು ಪ್ರಾಡಕ್ಟ್ಸ್ನ ನಾವು ಸ್ಕಿನ್ನಲ್ಲಿ ಅಪ್ಲೈ ಮಾಡ್ದೇ ಇರೋದು ಒಳ್ಳೆಯದು ಅಂತ ಹೇಳ್ತೀನಿ. ನಾನು ಯಾವ್ಯಾವುದು ಸ್ಕಿನ್ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀನಿ ಅನ್ನೋದನ್ನು ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ಬೋದು. ನಾನು ಆ ಸ್ಕಿ ಯಾವ್ಯಾವ skincare ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತೀನಿ ಅದೆಲ್ಲ ನಾನು ನೆಕ್ಸ್ಟ್ ವೀಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಹಾಗೆ ನೀವು ಯಾವುದೇ ಒಂದು ತುಂಬ ಸೆನ್ಸಿಟಿವ್ ಸ್ಕಿನ್ ಇತ್ತು ಅಂತ ಹೇಳಿದರೆ ಸೊ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಯಾವುದೇ ಒಂದು ಪ್ರಾಡಕ್ಟ್ಸ್ ನನಗೆ ಸೂಟೇ ಆಗ್ತಿಲ್ಲ, ಈವನ್ ನಾನು ಹೋಮ್ ರೆಮಿಡೀಸ್ ಕೂಡ ತುಂಬ ಟ್ರೈ ಮಾಡಿದ್ದೀನಿ, ಸೊ ನನಗೆ ಯಾವುದೂ ರಿಯಾಕ್ಟೇ ಆಗ್ತಿಲ್ಲ, ಲೈಕ್ ಸ್ಕಿನ್ ತುಂಬ ನನಗೆ ಹಾಳಾಗ್ತಾ ಇದೆ ಅಂತ ಹೇಳಿದರೆ ಒಂದು ಸಲ ಹೋಗಿ ಡರ್ಮಟಾಲಜಿಸ್ಟ್ನ ನೀವು ಮೀಟ್ ಮಾಡಿ. ಅವರು ನಿಮ್ಮ ಅವರ ಸಜೆಷನ್ಸ್ ತೊಗೊಂಡು ಅವರು ಕ್ರೀಮ್ಸ್ನ ಕೊಡ್ತಾರೆ. ಸೊ ಅದನ್ನು ನೋಡಿ ನೀವು ಅಪ್ಲೈ ಮಾಡಿ. ಸೊ ನಾನು ಇಷ್ಟು ನನ್ನ skincare ಆಗಿರುತ್ತೆ. ಇನ್ನು ನೆಕ್ಸ್ಟ್ ಎಕ್ಸ್ಟ್ರಾ ಏನು ಮಾಡ್ತೀನಿ ಏನಿಲ್ಲ, ನಾನು ನಾ ಸೆರಮ್ಸ್ ಇವೇನು ಯೂಸ್ ಮಾಡಲ್ಲ. ನಾನು ಈವನ್ ಇದುವರೆಗೂ ಒಂದು ಸಿರಮ್ ಕೂಡ ಯೂಸ್ ಮಾಡಿಲ್ಲ. ನಾನು ಜಸ್ಟ್ ಯೂಸ್ ಮಾಡೋದು ನಾನು ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್. ಇಷ್ಟು ನನ್ನ ಡೈಲಿಯಲ್ಲಿ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಆ್ಯಂಡ್ ಲಿಬಮ್, ಇದು ನನ್ನ ಡೈಲಿ ಆಗಿರುತ್ತೆ. ಡೈಲಿ ಬೇಸಿಸಲ್ಲಿ ನಾನು ಯೂಸ್ ಮಾಡೋದು. ಇವನ್ ನನಗೆ ಫಂಕ್ಷನ್ ಇತ್ತು ಅಂತ ಹೇಳಿದ್ರು ಕೂಡ ಒಂದು ಲಿಪ್ಸ್ಟಿಕ್, ಹಾಗೆ ನಾನೇನು ಹೇಳಿದೆ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್, ಹಾಗೆ ಸ್ವಲ್ಪ ಫೌಂಡೇಶನ್ನ ಹಾಕಿ ಮತ್ತು ಒಂದು ಮಸ್ಕಾರ ಹಾಕಿಬಿಟ್ರೆ ನಾನು ಇಷ್ಟು ನನ್ನ ಫ ವೆಡ್ಡಿಂಗ್ ಫಂಕ್ಷನ್ಸ್ ಏನಾದರೂ ಇತ್ತು ಅಂದರೆ ನಾನು ಇಷ್ಟೇ ನನ್ನ ಸ್ಕಿನ್ನ ನಾನು ಲೈಕ್ ಮೇಕಪ್ ಮಾಡೋದು. ನಾನು ತುಂಬ ಏನು ಹೆವಿ ಪ್ರಾಡಕ್ಟ್ಸ್ನ ಅಪ್ಲೈ ಮಾಡಲ್ಲ ಫೇಸಿಗೆ. Only moisturiser is must and sunscreen. ಬಿಸಿಲಿಗೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ ಈವನ್ ಮನೇಲಿದ್ದರೂ ಕೂಡ ಮೊ ಸನ್ಸ್ಕ್ರೀನ್ನ ಯೂಸ್ ಮಾಡಿ, ಹೆವಿ ತುಂಬ ಒಳ್ಳೆಯದು. Because ನಮ್ಮ ಸ್ಕಿನ್ನ ನಾವು ಈಗ ನಾವು ಏನು ಮೊಬೈಲ್ನ ನೋಡ್ತಿರ್ತೀವಿ, ಸೊ ಆ ಒಂದು ಲೈಟ್ ರೇಸಿಂದನೂ ಕೂಡ ಪ್ರೊಟೆಕ್ಟ್ ಮಾಡುತ್ತೆ. ನಾವು ಸಿಸ್ಟಮ್ ನೋಡಬೇಕಿದ್ರೆ, ಟಿ ವಿ ನೋಡಬೇಕಿದ್ರೆ ಎಲ್ಲ ಒಂದು ಲೈಟ್ ರೇಸ್ ಏನು ಬರುತ್ತೆ, ಸೊ ಅದರಿಂದ ಸನ್ಸ್ಕ್ರೀನ್ ನಾವು ಅಪ್ಲೈ ಮಾಡೋದ್ರಿಂದ ಸೊ ಆ ಸ್ಕಿನ್ನ ನಮಗೆ ಸನ್ಸ್ಕ್ರೀನ್ ಪ್ರೊಟೆಕ್ಟ್ ಮಾಡುತ್ತೆ. ಸೊ ಇಷ್ಟು ನನ್ನ skincare ಪ್ರಾ ಇದಾಗಿತ್ತು, ನಾನು ಹೇಗೆ ಸ್ಕಿನ್ ಕೇರ್ನ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ಸೊ ಹಾಗೆ ನಿಮಗೆ ಈ ಏರಿಯಾದಲ್ಲೆಲ್ಲ ಅಂದರೆ ಲೈಕ್ ಫೋರ್ ಹೆಡ್ ಮೇಲೆಲ್ಲ ಬರ್ತಿದೆ ನಿಮಗೆ ಪಿಂಪಲ್ಸ್ ಅಂತ ಹೇಳಿದರೆ, ಸೊ ಮಸ್ಟ್ ಏನಂತ ಹೇಳಿದ್ರೆ ನೀವು ಡ್ಯಾಂಡ್ರಫ್ ಇರುತ್ತೆ ತಲೆಯಲ್ಲಿ, ಸೊ ಅದರಿಂದ ಕೂಡ ನಿಮಗೆ ಪಿಂಪಲ್ಸ್ ಬರ್ತಿರುತ್ತೆ. ಹಾಗೆ ನೀವು ಯಾವ ಶಾಂಪೂ ಯೂಸ್ ಮಾಡ್ತಿದ್ದೀರಾ ಅದನ್ನು ಈ ಏರಿಯಾದಲ್ಲಿ ಹಾಕಿ ಎಲ್ಲ ಮಾಡಿದ್ರೆ ಸೊ ಅದು ಈ ಏರಿಯಾ ಏನಿರುತ್ತೆ ಇಲ್ಲಿ ಪಿಂಪಲ್ಸ್ ಸ್ಟಾರ್ಟ್ ಆಗುತ್ತೆ. ನಾವು ಸೊ ಹೇರ್ ಕೇರ್ ಕೂಡ ಚೆನ್ನಾಗಿರಬೇಕು ನಮಗೆ. So hair care and face care is must ಗರ್ಲ್ಸಿಗೆ ಅಲ್ವಾ. ನಮಗೆ ಇವೆರಡು ಚೆನ್ನಾಗಿದ್ರೆ ನಮಗೆ ಚೆನ್ನಾಗಿ ಏನೋ ಒಂಥರ ನೆಮ್ಮದಿ ಇರುತ್ತೆ. ನಾವು ಸೊ ನಮ್ಮ ಸ್ಕಿನ್ ಚೆನ್ನಾಗಿದೆ ಅಂತ ಹೇಳಿದರೆ ಏನೋ ಖುಷಿ ನಮಗೆ ನೋಡ್ಕೊಳ್ತಿದ್ದೀವಿ ಅಂದರೆ ಅಲ್ವಾ. ಸೊ ನಾನು ಇನ್ನೇನು ಯೂಸ್ ಮಾಡ್ತೀನಿ ಅಂತ ಮರ್ತಿದ್ರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನನ್ನ ಪ್ರಾಡಕ್ಟ್ಸ್ ನಿಮಗೆ ತಿಳ್ಕೊಬೇಕು, ನಾನು ಯಾವ್ಯಾವ್ದು ಯೂಸ್ ಮಾಡ್ತೀನಿ ಅಂತ ಹೇಳಿದರೆ ನನ್ನ ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡಿ. ನಾನು glowing skin ಬರಬೇಕು, ಹಾಗೆ ಪಿಂಪಲ್ ಫ್ರೀ ಆಗಿರಬೇಕು ನನ್ನ ಫೇಸು ಅಂತೆಲ್ಲ ಹೇಳಿದರೆ ನನ್ನ ನೆಕ್ಸ್ಟ್ ವೀಡಿಯೋನ ಪ್ಲೀಸ್ ನೀವು ತಪ್ಪದೆ ವಾಚ್ ಮಾಡಿ. ನಾನು ಅದರಲ್ಲಿ ನನ್ನ ಪ್ರಾಡಕ್ಟ್ಸ್ ಯಾವ್ಯಾವ್ದು ಯೂಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಸೊ ಇಷ್ಟು ನಾನು skincare ಏನು ಮಾಡ್ತೀನಿ ಅದನ್ನು ಈ ವಿಡಿಯೋ ಮುಖಾಂತರ ತಿಳಿಸಿದ್ದೀನಿ. ಪ್ಲೀಸ್ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ಬಂದು subscribe ಆಗಿ, ಹಾಗೆ ಕಮೆಂಟ್ ಮಾಡಿ, ಒಂದು ಹಾರ್ಟ್ ಕೊಡಿ. ನನಗೆ ಅವಾಗ ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೂ ಒಂದು ಹೋಪ್ಸ್ ಬರುತ್ತೆ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. Thank you so much all.